Hi guys, welcome to my channel. ಇವತ್ತು ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಬ್ಬಟ್ಟು ಮಾಡೋದು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿಲ್ಲಿ ಬರೀ ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. 2-3 ಸರಿ ಚೆನ್ನಾಗಿ ತೊಳೆದ್ಬಿಟ್ಟು ನಂತರ ಸ್ವಲ್ಪ ನೀರು ಹಾಕ್ಬಿಟ್ಟು ಕುಕ್ಕರನ್ನು ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಳ್ಳಿ ಸಾಕು. ಅಷ್ಟರಲ್ಲಿ ಹಿಟ್ಟು ನಾದ್ಕೊಂಡ್ಬಿಡೋಣ. ಅದಕ್ಕೆ ಸ್ವಲ್ಪ ಮೈದಾ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸರಿ ಕೈಯಿಂದನೇ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಕಲ್ಸ್ಕೊತ ಹೋಗಬೇಕು. ಸ್ವಲ್ಪ ಒಂದೇ ಸಾರಿ ನೀರು ಹಾಕೋದ್ರಿಂದ ಜಾಸ್ತಿ ಆಗಿಬಿಟ್ರೆ ಎಲ್ಲ ಹಾಳಾಗ್ಬಿಡುತ್ತೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಈ ಹದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ನೀವು ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತೀರ ಅಲ್ವಾ, ಅದಕ್ಕಿಂತ ಸ್ವಲ್ಪ ಮೆತ್ತ ಇರೋ ಥರ ಈ ಹಿಟ್ಟನ್ನು ಕಲಿಸ್ಕೊಳ್ಳಿ, ಅವಾಗ ಚೆನ್ನಾಗಿ ಬರುತ್ತೆ. ಇದಕ್ಕೆ ಮೇಲೆ ಸ್ವಲ್ಪ ಆಯಿಲನ್ನು ಹಚ್ಬಿಟ್ಟು 2ರಿಂದ 3 ತಾಸು ನೆನೆಯಲ್ಲಿ ಬಿಟ್ಬಿಡಿ. ನಂತರ ಇಲ್ಲಿ ನೋಡಿ, ನಮಗೆ ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ಬಿಟ್ಟು ಸಣ್ಣ ಮಿಕ್ಸಿ ಜಾರಲ್ಲಿ ನೋಡಿ ಈ ಥರ ರುಬ್ಕೊಂಡಿದ್ದೀನಿ ನಾನು. ನೀವು ಒರಳು ಕಲ್ಲಿದ್ದರೆ ಅದರಲ್ಲಿ ಕೂಡ ಹರ್ಕೊಬೋದು. ನೋಡಿ, ಎಲ್ಲೂ ಬೇಳೆ ಕೂಡ ಕೈಗೆ ಸಿಗಬಾರ್ದು ಆ ಥರ. ನಂತರ ನಿಮಗೆ ಹೋಳಿಗೆ ಎಷ್ಟು ದೊಡ್ಡದಾಗಿ ಬೇಕು ಅಷ್ಟು ದೊಡ್ಡದಾಗಿ ಉಂಡೆಗಳನ್ನು ಮಾಡಿಟ್ಕೊಳ್ಳಿ. ನಾನಿಲ್ಲಿ ನೋಡಿ ಇಷ್ಟಿಷ್ಟು ಚಿಕ್ಕದಾಗಿ ಮಾಡಿಟ್ಕೊಳ್ತಾ ಇದ್ದೀನಿ. ಈ ಕಡೆ ನೋಡೋದಾದರೆ ನಮಗೆ ಹಿಟ್ಟು ಚೆನ್ನಾಗಿ ನೆಂದಿದೆ. ನಾನು 4 ತಾಸು ನೆನೆಸಿಟ್ಟಿದ್ದೀನಿ. ಇದನ್ನು ನಾನು ಆ ಹೂರಣ ಮೇಲ್ಗಡೆ ನೆನೆಸಿರೋ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ತಗೊಂಡು ಈ ಥರ ತುಂಬ್ಕೊಳ್ತಾ ಇದ್ದೀನಿ. ನಿಮಗೆ ಇದು ಬಂದಿಲ್ಲ ಅಂದರೆ ಒಂದು ಪೇಪರ್ ಮೇಲ್ಗಡೆ ಈ ಥರ ಅಗಲ ಮಾಡಿಕೊಂಡು ಅದ್ರ ಮೇಲೆ ಹೂರ್ಣನ ಇಟ್ಬಿಟ್ಟು ನೀವು ಮೇಲೆ ಫುಲ್ ಕವರ್ ಮಾಡ್ಕೊಳ್ತಾ ಹೋಗ್ಬೋದು. ಅಷ್ಟನ್ನು ನೀವು ಒಂದೇ ಸಾರಿ ಮಾಡಿಟ್ಕೊಳ್ಳೋಕ್ಕೆ ಹೋಗ್ಬಿಡಿ, ಒಣಗಿದ್ದಂಗೆ ಆಗ್ಬಿಡುತ್ತೆ. ನೀವು ಒಂದು 4ರಿಂದ 5 ಮಾಡಿಟ್ಕೊಳ್ಳಿ. ಅದನ್ನು ಹೋಳಿಗೆ ಮಾಡ್ಕೊಂಡಾದಮೇಲೆ ಮತ್ತೆ ನೀವು ಮಾಡ್ಕೊಳ್ಬೋದಂತೆ. ನೋಡಿ, ಇಲ್ಲಿ ನಾನು ಎಣ್ಣೆ ಕವರ್ ಬರುತ್ತಲ್ಲ, ಆ ಕವರನ್ನೇ ಕಟ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ಹೋಳಿಗೆನ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಹಂಚನ್ನು ಕೂಡ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ನೀವು ಕೈಯಲ್ಲೇ ತಟ್ಟಕ್ಕೆ ಬಂದರೆ ಈ ಥರ ಕೈಯಲ್ಲೇ ತಟ್ಕೋಬೋದು, ಇಲ್ಲ ಅಂದರೆ ಲಟ್ಟಣಿಗೆ ಬರುತ್ತಲ್ಲ ಅದರಲ್ಲಾದರೂ ಅಗಲ ಮಾಡ್ಕೊಳ್ಳಿ. ನೋಡಿ, ನಾನು ಹಂಚಲ್ಲಿ ಬೇಯಕ್ಕೆ ಹಾಕಿದ್ದೀನಿ. ಇವಾಗ ನಾನು ಕೈಯಲ್ಲೇ ಸ್ವಲ್ಪ ಅಗಲ ಮಾಡಿಬಿಟ್ಟು ಆಮೇಲೆ ಲಟ್ಟಣಿಗೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ನಂಗೆ ಕೈಯಲ್ಲೇ ಅಷ್ಟಾಗಿ ತಟ್ಟಕ್ಕೆ ಬರೋದಿಲ್ಲ. ನೋಡಿ, ಇಲ್ಲಿ ಹೋಳಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಅದು ಎಲ್ಲಿ ಕೂಡ ಇಟ್ಕೊಳ್ತಾ ಇಲ್ಲ. ಇದಕ್ಕೆ ಮೇಲೆ ನೀವು ಬೇಕಾದರೆ ಸ್ವಲ್ಪ ತುಪ್ಪನಾದರೂ ಹಾಕೊಬೋದು, ಇಲ್ಲಾಂದರೆ ಅಡುಗೆ ಆಯಿಲಾದರೂ ಕೂಡ ಹಾಕ್ಕೊಬೋದು. ನಾನಿಲ್ಲಿ ತುಪ್ಪ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. ನಾನು ತುಪ್ಪನ ಮೇಲ್ಗಡೆ ತಿನ್ನೋವಾಗ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತೀನಿ. ಇದಕ್ಕೆ ನಾನು ಸ್ವಲ್ಪ ಆಯಿಲನ್ನೇ ಹಾಕಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ವ ಹೋಳಿಗೆನ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಅಂತ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.